ಗ್ರಾಮ ಸ್ವಚ್ಛಗೊಳಿಸುವ ಪೌರ ಕಾರ್ಮಿಕರ ಕಾಲೋನಿ ಸೌಲಭ್ಯ ವಂಚಿತ, ಎತ್ತಂಗಡಿಗೆ ಹುನ್ನಾರ, ಅಧಿಕಾರಿಗಳ ವಿರುದ್ಧ ಆಕ್ರೋಶ. ಚರಂಡಿ ವ್ಯವಸ್ಥೆ ಇಲ್ಲ, ರಸ್ತೆ ಕಂಡೇ ಇಲ್ಲ, ಗೊಬ್ಬೆದ್ದು ನಾರುವ ಕಾಲೋನಿ, ಕಣ್ಣ ಮುಚ್ಚಾಲೆ ಆಡುವ ವಿದ್ಯುತ್. ಇದು ಗ್ರಾಮವನ್ನು ಸ್ವಚ್ಛಗೊಳಿಸಿ ಆರೋಗ್ಯ ವಾತಾವರಣ ಕಲ್ಪಿಸಲು ನಿರಂತರವಾಗಿ ಶ್ರಮಿಸುವ ಪೌರ ಕಾರ್ಮಿಕ ಕುಟುಂಬಗಳ ದುಸ್ಥಿತಿ. ಸುಮಾರು ಎಪ್ಪತ್ತೈದು ವರ್ಷಗಳಿಂದ ವಾಸವಿರುವ ಅರವತ್ತೈದು ಪೌರ ಕಾರ್ಮಿಕರ ಕುಟುಂಬಗಳನ್ನು ಪರ್ಯಾಯ ವ್ಯವಸ್ಥೆ ಕಲ್ಪಿಸುವ ಹೆಸರಲ್ಲಿ ಒಕ್ಕಲೆಬ್ಬಿಸುವ ಹುನ್ನಾರಕ್ಕೆ ಬೇಸತ್ತ ಕುಟುಂಬ ವರ್ಗ ಅಧಿಕಾರಿಗಳ ವಿರುದ್ಧ ಸಿಡಿದೆದ್ದಿದ್ದಾರೆ. ಪ್ರಾಣ ಬೇಕಾದ್ರೆ ಬಿಡ್ತೀವಿ, ಜಾಗ ಬಿಟ್ಟು ಕದಲಲ್ಲ ಎಂದು ಪಟ್ಟು ಹಿಡಿದಿದ್ದಾರೆ ನೊಂದ ಕಾಲೋನಿ ಜನ. ಇದು ನಂಜನಗೂಡು ತಾಲೂಕು ಹುಲ್ಲಹಳ್ಳಿ ಗ್ರಾಮದ ಪೌರ ಕಾರ್ಮಿಕರ ಕಾಲೋನಿಯ ಜನರ ನರಳಾಟ. ಹಗಲಿರುಳು ಶ್ರಮವಹಿಸಿ ಗ್ರಾಮದ ಸ್ವಚ್ಛತೆಗೆ ಆದ್ಯತೆ ನೀಡುವ ಈ ಜನರು ಸ್ವಚ್ಛತೆಯಿಂದ ವಂಚಿತರಾಗಿದ್ದಾರೆ. ಇಲ್ಲಿ ವಾಸಿಸುವ ಕುಟುಂಬಗಳಿಗೆ ಮತ್ತೊಂದು ಸ್ಥಳದಲ್ಲಿ ನಿವೇಶನ ನಿರ್ಮಿಸಿ ಹಕ್ಕುಪತ್ರ ವಿತರಿಸಲಾಗಿದೆ. ಮತ್ತೊಂದೆಡೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸುವ ನೆಪದಲ್ಲಿ ಕಾಲೋನಿ ಜನರನ್ನ ಎತ್ತಂಗಡಿ ಮಾಡುವ ಯತ್ನ ನಡೆಯುತ್ತಿದೆ. ಇದಕ್ಕಾಗಿ ದಿವಂಗತ ರಾಜಕಾರಣಿ ಬಸವಲಿಂಗಪ್ಪ ಅವರ ಹೆಸರಲ್ಲಿ ಕಾಲೋನಿಯಿಂದ ದಬ್ಬುವ ಕೆಲಸಕ್ಕೆ ಮುನ್ನುಡಿ ಆಡಲಾಗಿದೆ. ಹುಲ್ಲಳ್ಳಿಯಿಂದ ಎರಡು ಕಿಲೋಮೀಟರ್ ದೂರದಲ್ಲಿ ಜಾಗ ಗುರುತಿಸಲಾಗಿದೆ. ಆದರೆ ಈ ಕುಟುಂಬಗಳು ಗುರುತಿಸಿರುವ ಜಾಗಕ್ಕೆ ತೆರಳಲು ಸಿದ್ಧವಿಲ್ಲ. ವಾಸ ಮಾಡಲು ಯೋಗ್ಯವಿಲ್ಲದ ಸ್ಥಳಕ್ಕೆ ಒಕ್ಕಲೆಬ್ಬಿಸುವ ಹುನ್ನಾರಕ್ಕೆ ಪೌರ ಕಾರ್ಮಿಕರ ಕುಟುಂಬ ಬೇಸತ್ತಿದೆ. ಯಾವುದೇ ಕಾರಣಕ್ಕೂ ಅಲ್ಲಿಗೆ ಹೋಗಲ್ಲ, ನಾವು ಪ್ರಸ್ತುತ ವಾಸಿಸುವ ಜಾಗದಲ್ಲೇ ಬದುಕಲು ಅವಕಾಶ ಕೊಡಿ, ಮೂಲಭೂತ ಸೌಕರ್ಯ ಕಲ್ಪಿಸಿ ಎಂದು ಪಟ್ಟು ಹಿಡಿದಿದ್ದಾರೆ. ಒಟ್ಟಾರೆ ಸ್ವಚ್ಛತೆಗಾಗಿ ಮೀಸಲಾದ ಜನಕ್ಕೆ ಸ್ವಚ್ಛತೆ ಮರೀಚಿಕೆಯಾಗಿದೆ. ಇನ್ನಾದರೂ ನಂಜನಗೂಡು ತಾಲೂಕು ಆಡಳಿತ ಪೌರ ಕಾರ್ಮಿಕರ ಒಳಿತಿಗಾಗಿ ಕಾಲೋನಿಗೆ ಮೂಲಭೂತ ಸೌಕರ್ಯ ಕಲ್ಪಿಸಲಿ.
ಮಾಡಿಲ್ಲ ಸರ್.
ಈಗ ಮಳೆ ಬಂದರೆ ಮನೆಯೆಲ್ಲ ಸುರಿಯುತ್ತಾ?
ಮಳೆ
ಮಳೆ ಬಂದ್ರೆ ಮನೆ ಎಲ್ಲ ಸೋರುತ್ತೆ ಸರ್. ಸುಮಾರು ಜ ಮನೆ ಬಿದ್ದೇ ಹೋಗಿದೆ ಸರ್. ಆ ಮನೆ ಒಳಗಡೆ ಎಲ್ಲ ಬಂದು ನೋಡ್ತೀವಿ ಅಂದ್ರೆ ಮನೆಗೆ ನೀರು ಹಾಕಿರ್ತೀವಲ್ಲ ಸರ್, ಅದೆಲ್ಲ ಗೆದ್ದಲು ತಿನ್ಕೊಂಡಿದೆ ನಮ್ಮ ಮನೇಲೆಲ್ಲ, ಅದೆಲ್ಲ ಬಿದ್ದೋಗಿದೆ ಸರ್.
ನಾವು ಇಲ್ಲಿ ಚಿಕ್ಕ ಮಕ್ಳು ಇಕ್ಕು ಹೋಗ್ಬಿಟ್ಟು ನಾವು ಇಲ್ಲಿ ನೋಡಿಕೊಂಡು ಮಾತಾಡಂಗಿದ್ದು ಏನೋ ಚಿಕ್ಕ ಮಕ್ಳು ನೋಡೋದು, ಬರೀ ಸೊಳ್ಳೆ, ಡ್ರೈನೇಜ್ ಕ್ಲೀನ್ ಇಲ್ಲ, ಏನು ಡೀಸೆಂಟ್ ಇಲ್ಲ, ಡಿಸಿಪ್ಲಿನ್ ಇಲ್ಲ. ಯಾರು ಆಫೀಸರ್ ಯಾರು ಬರ್ತಾವ್ರೆ, ವರ್ಷಕ್ಕೆ ಒಂದೇ ಸತಿ ಬರೋದು, ಆವಾಗಲೇ ಬರೋದು.
ಅದು ಮಳೆ ನೀರು ಬಂದು ತುಂಬಾದಾಗ ಬಂದು ಒಂದು ವಿಸಿಟ್ ಕೊಟ್ಬಿಟ್ಟು ಹಿಂಗೆ ಫೋಟೋ ತಗೊಂಡು ಹೋಗ್ತಾರೆ ಅಷ್ಟೇ ಸರ್.
ತಿರ್ಗಾ ತಿರ್ಗಾ ಯಾರು ಹಿಂಗೆ ಬರೋದೇ ಇಲ್ಲ ಅವರು.
ಅದಾದ್ಮೇಲೆ ಬಂದು ಏನು ಅಂತ ಏನು ಕೇಳೋದು ಇಲ್ಲ, ಏನು ಇಲ್ಲ ಸರ್.
ನೀರು ಬತ್ತಲ್ಲ,
ಊರೆಲ್ಲ ಕ್ಲೀನ್ ಮಾಡ್ತಾರೆ, ಇದ್ ಇದೇ ಏರಿಯಾದವ್ರು ಪೌರ ಕಾರ್ಮಿಕರೇ ಊರೆಲ್ಲ ಕ್ಲೀನ್ ಮಾಡ್ತಾರೆ.
ನೀರು ಜಪ್ಪಲ್ಲ అది
ನಮ್ಮ ಏರಿಯಾ ಕ್ಲೀನ್ ಆಗಿರ್ಬೇಕಲ್ವಾ ಸರ್? ಅದೇ ಇಲ್ಲ
ನಮ್ಗೆ ಯಾರು ಮಾಡಂಗಿಲ್ಲ.
పప్పగా
ಸರ್, ಯಾರು ಕೇಳೋದೇ ಇಲ್ಲ. ಕೇಳಿದ್ರೆ ನಿಮ್ಗೆ ಜಾಗ ಕೊಟ್ಟಿದ್ದಾರಲ್ವಾ ಅಂತ ಹೇಳ್ತಾರೆ.
కాద్దంటే ఇల్లే పప్పు సొప్పలిగింతే ఆడుతుంది కదా.
ಅಲ್ಲಿ ಜಾಗ ಕೊಟ್ಟು ಅಲ್ಲಿ ಮನೆ ಮಾಡ್ಕೊಡೋ ಗಂಟ ಇಲ್ಲಿ ನಾವು ಚೆನ್ನಾಗಿರ್ಬೇಕಲ್ವಾ ಸರ್? ಇಲ್ಲೊಂದು ಕರೆಕ್ಟಾಗಿ ಕರೆಂಟ್ ವ್ಯವಸ್ಥೆನೂ ಇರಲ್ಲ ಸರ್. ಬಂದು ಹಾಕ್ತಾರೆ, ಲೈಟ್ ಹಾಕ್ತಾರೆ, ಅದು ಒಂದ್ ಮೂರ್ ದಿನ ನಾಲ್ಕು ದಿನ ಉರಿಯುತ್ತೆ. ಆ ಕಡೆ ಲಾಸ್ಟ್ ಅಲ್ಲಿ ಕರೆಂಟ್ ಕಂಬ ಇದೆ ಸರ್ ಅಷ್ಟೇ. ಲೈಟ್ ವ್ಯವಸ್ಥೆ ಏನಂದ್ರೆ ಏನೂ ಇಲ್ಲ ಸರ್, ಅಷ್ಟೇ ಸರ್.
ಕೊಟ್ರೆ ಕೊಡ್ಲಿಲ್ಲ ಅಂದ್ರೆ ಇಲ್ವಂತೆ.
ఏమే ఏడుపా ಗೌರ್ಮೆಂಟ್ పోతే మంచిది.
ఉండమే మనిషి ఒగ్గు మనిషి నుంచి ಎಲ್ಲರಿಗೂ మంచిదంటే మనం అది స్టాండ్ ఎత్తుకోవాలి.
பேசுகிறவங்க கரெக்டாக ஒரு ஆள் நின்று ஸ்டாண்டர்டாக பேசணும். இதுதான் ரீசன்ட்டு, இதுதான் ரீசன்.
ನಿಮ್ಮ ಹ್ಞೂ
ನಮ್ಮ ಹೆಸರು ಚೆನ್ನಮ್ಮ. ನಾವು ಮೂವತ್ತೈದು ವರ್ಷ ಆಯ್ತು ಇಲ್ಲಿ ಮದುವೆ ಆಗಿ.
ಹ್ಞೂ
ಅದಕ್ಕೆ ಮುಂಚೆಯಿಂದ ನಾವು ನಮ್ಮ ಅತ್ತೆ ಮಾವ ಕಾಲದಿಂದ ಇಲ್ಲೇ ಇದ್ದೀವಿ.
ಹ್ಞೂ
ಸುಮಾರು ಒಂದು ಅರವತ್ತೆಪ್ಪತ್ತು ವರ್ಷ ಆಯಿತು.
ಹ್ಞೂ
ಆವಾಗಿಂದ ಇದೇ ಮನೆಯಲ್ಲಿ ಸಾಯ್ತಾ ಇದ್ವಿ ನಾವು. ಆ ಬಚ್ಚರು ಸರಿಗಿಲ್ಲ, ಹಾವುಗಳು ಬರ್ತದೆ ಇಲ್ಲಿ, ತೇಳುಗಳು ಬರ್ತದೆ, ಎಲ್ಲ ಬರ್ತದೆ ಇಲ್ಲಿ.
ಹ್ಞೂ ಹ್ಞೂ
ಮಕ್ಕಳು ಮರಿ ತಿರುಗಾಡೋಕೆ ಇಲ್ಲ ಇಲ್ಲಿ.
ಯಾವುದೇ ಸೌಲಭ್ಯ ಇಲ್ಲ.
ಹ್ಞೂ ಹ್ಞೂ ಏನಂದರೆ ಏನೂ ಇಲ್ಲ ಇಲ್ಲಿ.
ಈಗ ಮಳೆ ಹೋದ್ರೆ ಏನು ಮಾಡ್ತೀರಮ್ಮ?
ಮಳೆ ಊದ್ರೆ ನಮ್ಮ ಬೀದಿಲೋ ಮನ್ಕೋಬೇಕಾಯ್ತದೆ, ಇನ್ನೇನು ಮಾಡೋದು?
ಬಸ್ ಸ್ಟ್ಯಾಂಡ್
ಅಲ್ಲಿ ಸೀಟು ಗೀಟು ಎಲ್ಲ ಸಿಕ್ಕಿದ್ರೆ ಪೇಪರ್ ಗೀಪರ್ ತಂದು ಹಾಕೊಂಡು ಹಾಸ್ಕೊತೀವಿ ನೋಡಿ ಅಲ್ಲಿ ಹೆಂಗಿದ್ದೆ ಅಂತಲ್ಲಿ.
ಹ್ಞೂ ಹ್ಞೂ
ಗೌರ್ಮೆಂಟ್ ಒಂದ್ ದಿವಸ.
ಏನು ನೋಡ್ತಲ್ಲ ಸರ್.
ಹ್ಞೂ
ನಾನು ಆವತ್ತು ಹೋಗಿ ಕೇಳಿದೆ, ಇಲ್ಲಿ ಹರ್ಷವರ್ಧನ್ ಅವ್ರು ಬಂದಿದ್ರು, ಹರ್ಷವರ್ಧನ್ ದರ್ಶನ ಅವ್ರು ಬಂದಿದ್ರು, ಕೇಳಿದೆ, ಬರ್ತೀವಮ್ಮ ನಿಮ್ಮ ಬೀದಿಗೆ ಅಂದ್ರೆ ಬಂದಿಲ್ಲ.
ಹ್ಞೂ ಹ್ಞೂ
ವಿಸ ಗಿಸ ಕೊಟ್ಟ ಕೂಡ ವಾಸಿ. ಮಕ್ಕಳು ನೋಡಿ, ಚಿಕ್ಕ ಚಿಕ್ಕ ಮಕ್ಕಳು ಮಡ್ಕೊಂಡು ಹೆಂಗೆ ಜೀವನ ಮಾಡೋದು?
ಹ್ಞೂ ಹ್ಞೂ ಏನು ಏನು ತೀರ್ಮಾನ ನಿಮ್ಮದು?
ನಮ್ಮ ತೀರ್ಮಾನ ಅಂದ್ರೆ ನಮ್ಗೆ ಆ ಮನೆಗಳು ಕೊಟ್ಟಿರೋದಕ್ಕಿಂತ ಆ ಜಾಗಗಳನ್ನ ಅವರು ಯಾವುದು ಇದು ಮಾಡಿಲ್ಲ, ತಂದು ಈ ಮನೆನೇ ರೆಡಿ ಮಾಡಿಕೊಟ್ರೆ ನಾವು ಇರೋಕೆ ರೆಡಿ.
ಹ್ಞೂ ಹ್ಞೂ ಹ್ಞೂ
ಇದನ್ನೇ ಸರಿಯಾ
ಹ್ಞೂ ನಿಮ್ಮ ಹೆಸ್ರೇನಮ್ಮ?
ಚೆಲ್ಲಮ್ಮ.